ಹಲೋ, ಎಲ್ಲರೂ ಹೆಂಗಿದ್ದೀರಿ ಚಳಿ ಒಳಗೆ? ನಮ್ಮಲ್ಲಂತೂ ಗುಲ್ಬರ್ಗ ಎಲ್ಲ ನಡಗ್ಲಿಕ್ಕತ್ತದ ನೋಡ್ರಿ. ಎಲ್ಲರೂ ಕೇಳ್ತಿದ್ರಿ, ಬಿಸಿಲು ತುಂಬ ಬಿಸಿಲ ಹೇಗಿರ್ತೀರಾ ಅಂತ ಕೇಳ್ತೀರಿ. ಇಲ್ಲಿ ಬರ್ರಿ, ಚಳಿ ಒಳನು ತಡ್ಕೊಂಡು ಹೆಂಗಿದ್ದೀವಿ ಅಂಥೇಳಿ ಒಮ್ಮೆ ಹಾಯರಿ ಕಡೆ ಹೆಂಗದ ನೋಡಿರಂತ. ಹಾಂ, ನಾ ಇವತ್ತೇನದಲ್ಲ, ಇಂಥ ಥಂಡಿ ಒಳಗೂ ಸಹಿತ ಮನೆಯೊಳಗೆ ಕೂತು ಬಿಸಿ ಬಿಸಿ ಅನ್ನ ತುಪ್ಪ ಅದ್ರ ಜೋಡಿ ತಿನ್ಲಿಕ್ಕೆ ಒಂದು ಟೊಮೆಟೊದು ಸಾಧನೆ ಮಾಡಲಿಕ್ಕೆ ನಿಮ್ಗೆ ಕಲಿಸ್ಕೊಡ್ತೀನಿ. ಓಕೆ, ರೆಡಿ ಇದ್ದೀರಿ? ಈ ರೆಸಿಪಿಗೆ ನಾನು ಟೊಮೆಟೊ ಹಣ್ಣು, ಇದು ಜವಾರಿ ಅಂತೀವಿ ನಾವು ಈ ಕಡೆ, ನೀವೆಲ್ಲ ನಾಟಿ ಅಂತಲೂ ಅಂತಾರೆ. ಅಂದರೆ ಇದ್ರೊಳಗೆ ಹುಳಿ ಅಂಶ ಜಾಸ್ತಿ ಇರ್ತದೆ. ಅದಕ್ಕೆ ನಾನು ರೌಂಡಾಗಿರುವಂಥ ಟೊಮೆಟೊ ತೊಗೊಂಡಿನಿ. ಇದಕ್ಕೆ ಹಳೆ ಅಡುಗೆನದೇ ಇದು. ಇದಕ್ಕೆ ಟೊಮೆಟೊ ಬಿಸಿ ಉಪ್ಪಿನಕಾಯಿ ಅಂಥೇಳಿ ನಾವು ಕರಿತೀವಿ. ಅದಂತಾರಲ್ಲ, ಅಡಿಗೆ ಹಳೆಯದಾದರೇನು ರುಚಿಯು ನವನವೀನ. ಎವರ್ಗ್ರೀನ್ ಅಡುಗೆಗಳ್ರಿ ಇವೆಲ್ಲ. ಅದಕ್ಕೆ ಇವತ್ತು ಇದನ್ನು ಮಾಡೋದು ತೋರಿಸ್ಕೊಡ್ತೀನಿ. ಈ ಟೊಮೆಟೊಗಳನ್ನು ಸಣ್ಣಾಗಿ ಹೆಚ್ಕೋಬೇಕು. ಈ ಟೊಮೆಟೊ ಅತಿ ಸಣ್ಣಲ್ಲ, ಅತಿ ದಪ್ಪಲ್ಲ, ಸ್ವಲ್ಪ ಈ ಥರ ಕಟ್ ಮಾಡ್ಕೊರಿ. ಯಾಕಂದ್ರೆ ಇವನ್ನ ನಾವು ಕದನ್ನ ಎಣ್ಣೆ ಒಳಗೆ ತಾಳ್ಸೋ ಮುಂದಾಗ ಕರ್ಗ ಹೋಗ್ತಾವೆ. ಅದಕ್ಕೆ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡಿನಿ. ಒಂದು ಟೂ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸಾಸಿವೆ, ಕಾಳು ಮೆಣ ಮೆಣಸು ಒಂದು ಟೀ ಸ್ಪೂನ್ ಅಷ್ಟು ತಗೋರಿ. ಇಂಗು ಒಂದು ಚಿಟಿಕೆ. ಇದು ಹೆಚ್ಚಿರೋಂಥ ಟೊಮೆಟೊ ಇದನ್ನು ಮುಚ್ಚಿ ಬೇಯಿಸ್ಕೋಬೇಕು, ಅಂದರೆ ಚೆನ್ನಾಗಿ ಬೇಯುತ್ತದು. ಒಂದೆರಡು ನಿಮಿಷ ಬೇಯಿಸ್ಕೊಂಡಂತ ಸ್ವಲ್ಪ ಮೇಲಿನ ಮೇಲೆ ಹಾಗೆ ಕೈ ಆಡ್ಸ್ಕೋತಾ ಇರ್ಬೇಕು ಅದನ್ನ. ಈ ರೆಸಿಪಿ ಯಾಕೆ ಹಾಕಿದ್ನಂದ್ರೆ, ನಾನು ನಮ್ಮ ಫ್ರೆಂಡ್ ಸುಜಾತ ಶೆಟ್ಟಿ ಅಂಥೇಳಿ ಇಲ್ಲೊಂದು ಫಂಕ್ಷನ್ಗೆ ಹೋಗಿದ್ವಿ. ಹೋದಾಗ ಅವರು ಇದು ತಿಂದು, ಇಲ್ಲ ಸ್ಮಿತಾ, ಇದು ಯಾಕೆ ನಿಮ್ಮಲ್ಲಿ ಈ ರೆಸಿಪಿ ಹಾಕಿಲ್ಲಲ್ಲ ಅಂತ ಕೇಳಿದರು. ಕೇಳ್ಕೊಳ್ಳೆ ನನಗನ್ನಿಸ್ತು, ಎಷ್ಟೋ ಹೊಸ ಅಡುಗೆ ಇದ್ರೂ ಸಹಿತ ಹಳೆ ಅಡುಗೆ ರುಚಿ ಇನ್ನೂ ಯಾರ ಬಾಯಿಂದ ಹೋಗಿಲ್ಲ ಅಂಥೇಳಿ, ಆಯ್ತು ತಗೋರಿ ನೆಕ್ಸ್ಟ್ ಅದೇ ಮಾಡಿ ಹಾಕ್ತೀನಿ ಅಂತ ಹೇಳಿ ಅದಕ್ಕೆ ಮಾಡ್ಲಿಕತ್ತೀನಿ ನೋಡಿರಿ. ನಿಮಗೆ ಯಾವಾರೇ ಹಳೆ ಅಡುಗೆ ತಿನ್ಬೇಕು ಅನ್ಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ನಮಗೆ ನಾವು ಪ್ರಯತ್ನ ಮಾಡಿ ನಮಗೆ ಬಂದದ್ದು, ನಮ್ಮ ತಾಯಿಗೆ ಬಂದದ್ದು ನಾವು ಮಾಡಿ ಹಾಕ್ತೀವಿ.
ಹ್ಞೂ ಈಗ ನೋಡಿರಿ, ಅರ್ಧ ಬೆಂದಂಗೆ ಆಗ್ಬಿಟ್ಟಾವೆಲ್ಲ. ಇದಕ್ಕೆ ನಾ ಮೊದಲು ಉಪ್ಪು ಹಾಕ್ತೀನಿ, ಒನ್ ಟೀ ಸ್ಪೂನ್ ಹಾಕ್ಬೋದು. ಇನ್ನೊಂದು ಉಪ್ಪು, ಖಾರ, ಬೆಲ್ಲ ಅದೆಲ್ಲ ನಿಮ್ಮ ಫ್ಯಾಮ್ಲಿ ಒಳಗೆ ಯಾವ ಥರ ಇಷ್ಟಪಟ್ಟು ತಿಂತಾರ ಅದು ಆ ಥರ ಯೂಸ್ ಮಾಡ್ಕೋಬೋದು ಯಾವುದೇ ಅಡುಗೆಗಾದರೂ. ನಾನು ಇದಕ್ಕೆ ಒನ್ ಟೀ ಸ್ಪೂನ್ ಹಾಕ್ಕೊಂಡೀನಿ. ಅದ್ರ ಜೊತೆಗೆ ಬೆಲ್ಲ, ಇಷ್ಟು ಬೆಲ್ಲ ಹಾಕ್ಲಿಕತ್ತೀನಿ ಇದಕ್ಕೆ. ಒಂದು ಗಿರ್ದ ಟೀ ಸ್ಪೂನಷ್ಟು ಅರಿಶಿನ, ಹಾಫ್ ಟೀ ಸ್ಪೂನಷ್ಟು ಮೆಂತ್ಯ ಹುರ್ಕೊಂಡು ಮಾಡಿದಂಥ ಪೌಡ್ರು, ಮತ್ತು ದೀಡ್ ಚಮ್ ದೀಡ್ ಸ್ಪೂನಷ್ಟು ಸಾಸ್ವೆ ಪುಡಿ ಅಂತೀವಲ್ಲ ಅದನ್ನು ಹಾಕ್ತೀನಿ. ಇದರದ್ದೇ ಮೇನ್ ಟೇಸ್ಟ್ ಬರೋದು ಇದಕ್ಕೆ. ಇಲ್ಲ ಖಾರ, ಇದು ನಾವು ನಮ್ಮ ಗುಲ್ಬರ್ಗದವ್ರು ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಅದಕ್ಕೆ ನಾನು ಇದನ್ನು ಎರಡೂವರೆ ಟೀ ಸ್ಪೂನ್ ತೊಗೊಂಡಿನಿ. ನಿಮ್ಗೆ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೋಬೋದು. ಇದನ್ನ ಹಿಂಗೆ ಕಲಿಸ್ಕೊಂಡು ನೀರು ನೀರು ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು ಅಷ್ಟೇ. ಒಂದು ವೀಕ್ ಇದನ್ನು ನಾವು ಮಾಡಿಕೊಂಡು ಏರ್ಟೈಟ್ ಡಮ್ಮ ಬಾಟ್ಲ್ ಒಳಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರು ಏನಾಗಂಗಿಲ್ಲ. ಸ್ವಲ್ಪ ನೀರು ಹಾಕ್ಕೋತೀನಿ. ಇದಕ್ಕೆ ನಾನು ನಂಚೂರು ಹುಳಿ ಹುಳಿ ಬರ್ಲಿಕ್ಕಂಥೇಳಿ ಒಂದು ಒನ್ ಫೋರ್ತ್ ಲಿಂಬೆ ಹಣ್ಣಿಂದು ರಸ ಹಾಕ್ಲಿಕತ್ತೀನಿ, ಒಂದು ಹತ್ತು ಡ್ರಾಪ್ಸ್. ಇನ್ನು ಟೇಸ್ಟು ಇನ್ನೂ ಚೆನ್ನಾಗಿ ಬರ್ತದಂಥೇಳಿ. ಹ್ಞೂ ಇಷ್ಟು ಅತಿ ಗಟ್ಟಿ ಅಲ್ಲ, ಅತಿ ನೀರಲ್ಲ. ಈಗ ನಮ್ಮದು ಬಿಸಿ ಉಪ್ಪಿನಕಾಯಿ ರೆಡಿ ಆಗ್ಯದ. ಇದಕ್ಕೊಂದು ಇಂಗಿನ ಒಗ್ಗರಣೆ ಕೊಟ್ಬಿಟ್ವಿ ಅಂದ್ರೆ ಆಹಾ, ಘಮ ಘಮ ಇಂಗಿನ ಒಗ್ಗರಣೆ ಕೊಟ್ವಿ ಅಂದ್ರೆ ಅದ್ರ ಟೇಸ್ಟು ಇನ್ನಷ್ಟು ಜಾಸ್ತಿ ಆಗ್ತದೆ. ಟೊಮೆಟೊ ಬಿಸಿ ಉಪ್ಪಿನಕಾಯಿ ರೆಡಿ.